Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ವಿಜ್ಞಾನ ವಿಷಯದ ಭಾಗ 2ರಲ್ಲಿನ 8ನೇ ಅಧ್ಯಾಯವಾದ ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು ಎಂಬ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸಗಳಲ್ಲಿ ಮೊದಲ ಪ್ರಶ್ನೆ, ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಸಹಾಯ ಮಾಡುವ ಈ ಬಾಕ್ಸ್ಗಳನ್ನು ಪುನರ್ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ. ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತವೆ. ಈ ರೀತಿ ಅರ್ಥಪೂರ್ಣ ವಾಕ್ಯವನ್ನು ರಚಿಸಿ ಮಕ್ಕಳೇ. ನಂತರ ಪ್ರಶ್ನೆ 2, ಈ ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶರಹಿತ ವಸ್ತುಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಇದೆ ಮಕ್ಕಳೇ. ಇಲ್ಲಿ ಕೊಟ್ಟಿರ್ತಕ್ಕಂತಹ ವಸ್ತುಗಳು ಅಥವಾ ಸಾಮಗ್ರಿಗಳನ್ನು ನೀವು ವಿಂಗಡಿಸಿ ಬರೀಬೇಕು. ಗಮನಿಸಿ ಮಕ್ಕಳೇ, ನೀವು ಸಹ ಇದೇ ರೀತಿ ಕಾಲಮ್ಗಳನ್ನು ಹಾಕೊಳ್ಳಿ. ಪಾರದರ್ಶಕ ವಸ್ತುಗಳು ಯಾವುವು ಅಂತ ನೋಡೋಣ. ಗಾಳಿ, ನೀರು, ಸಮತಲ ಗಾಜಿನ ಹಾಳೆ. ಅಪಾರದರ್ಶಕ ವಸ್ತುಗಳು ಬಂಡೆಯ ಚೂರು, ಅಲ್ಯೂಮಿನಿಯಂ ಹಾಳೆ, ಸಿಡಿ, ಹೊಗೆ, ಕಬ್ಬಿಣದ ತುಂಡು, ಛತ್ರಿ, ಗೋಡೆ. ನಂತರ ಅರೆ ಪಾರದರ್ಶಕ ವಸ್ತುಗಳು ಪಾಲಿಥೀನಿನ ಹಾಳೆ, ಹಿಮ, ಸೆಲ್ಲೋಫೇನ್ ಹಾಳೆ. ನಂತರ ಸ್ವಯಂ ಪ್ರಕಾಶಿತ ವಸ್ತುಗಳು ಉರಿಯುತ್ತಿರುವ ಪ್ರತಿದೀಪ್ತ ಕೊಳವೆ, ಗ್ಯಾಸ್ ಬರ್ನರ್ನ ಜ್ವಾಲೆ, ಉರಿಯುತ್ತಿರುವ ಟಾರ್ಚ್, ಮಿಣುಕುಹುಳು, ಸೀಮೆ ಎಣ್ಣೆ ಸ್ಟೋವ್, ಸೂರ್ಯ, ನಂತರ ಚಂದ್ರ. ನಂತರ ಸ್ವಯಂ ಪ್ರಕಾಶ ರಹಿತ ವಸ್ತುಗಳು ದರ್ಪಣ, ಬಂಡೆಯ ಚೂರು, ತಂತಿಯ ಬಲೆ, ಕಬ್ಬಿಣದ ತುಂಡು, ಗೋಡೆ. ನೀವು ಸಹ ಇಲ್ಲಿ ಕೆಳಗೆ ನೀಡಿರ್ತಕ್ಕಂಥ ವಸ್ತುಗಳನ್ನು ವಿಂಗಡಿಸಿ ಬರೆಯಿರಿ ಮಕ್ಕಳೇ. ನಂತರ ಪ್ರಶ್ನೆ 3, ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸುವಿರಾ ಅಂತ ಪ್ರಶ್ನೆ ಕೇಳಿದರೆ ಉತ್ತರವನ್ನು ಗಮನಿಸಿ. ಸಿಲಿಂಡರನ್ನು ಅಡ್ಡವಾಗಿ ಹಿಡಿದಾಗ ವೃತ್ತಾಕಾರದ ಛಾಯೆಯನ್ನು, ಉದ್ದವಾಗಿ ಹಿಡಿದಾಗ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುತ್ತದೆ. ಈ ರೀತಿಯಲ್ಲಿ ಸಿಲಿಂಡರನ್ನು ನೀವು ಚಿತ್ರಿಸಿ ಮಕ್ಕಳೇ. ನಂತರ ಪ್ರಶ್ನೆ 4, ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬವು ಕಾಣುವುದೇ? ಇದಕ್ಕೆ ಉತ್ತರ ಇಲ್ಲ. ಸಂಪೂರ್ಣವಾಗಿ ಕತ್ತಲೆಯಾದ ಕೋಣೆಯಲ್ಲಿ ಯಾವುದೇ ಚಿತ್ರ ರಚನೆಯಾಗುವುದಿಲ್ಲ. ಪ್ರತಿಬಿಂಬ ಮೂಡಬೇಕಾದರೆ ಬೆಳಕು ಪ್ರತಿಫಲಿಸಬೇಕು. ಬೆಳಕು ಇಲ್ಲದಿದ್ದರೆ ಯಾವುದೇ ಪ್ರತಿಫಲನ ನಡೆಯುವುದಿಲ್ಲ ಹಾಗೂ ಯಾವುದೇ ಚಿತ್ರ ರೂಪುಗೊಳ್ಳುವುದಿಲ್ಲ. ಹಾಗಾದರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.